ಕಳೆದ 16 ವಸಂತಗಳಿಂದ ಗಾಣಿಗ ಸಮಾಜ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ ನಡೆಸುತ್ತಿರುವುದು ಅಭಿಮಾನ ಸಂಗತಿಯಾಗಿದೆ. ಬರತಕ್ಕ ದಿನಗಳಲ್ಲಿ ಬೇರೆ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸನ್ಮಾನಿಸುವ ಕೆಲಸವನ್ನು ಗಾಣಿಗ ಸಮಾಜ ಮಾಡಲಿ ಎಂದು ಮಾಜಿ ಶಾಸಕ ಆನಂದ ಸಿದ್ದು ನ್ಯಾಮಗೌಡ ಸಲಹೆ ನೀಡಿದರು. ನಗರದ ಶ್ರೀ ನಂದಿಕೇಶ್ವರ ದೇವಸ್ಥಾನದಲ್ಲಿ ರವಿವಾರ ತಾಲೂಕ ಗಾಣಿಗ ಸಮಾಜ ಮತ್ತು ತಾಲೂಕ ಗಾಣಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸಹಯೋಗದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ, ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಪ್ರತಿಯೊಬ್ಬರೂ ಜೀವನದಲ್ಲಿ ಶಿಸ್ತು, ಸಂಯಮ ಅಳವಡಿಸಿಕೊಂಡರೆ ಅವರೆಲ್ಲರ ಬದುಕು ಉತ್ತಮ ಆಗಲಿದೆ. ಯಶಸ್ವಿಗಾಗಿ ನಿರಂತರವಾಗಿ ಶ್ರಮಿಸಬೇಕು. ವಿದ್ಯಾರ್ಥಿಗಳು ಅಂಕಗಳನ್ನು ಪಡೆಯುವುದು ಸಾಧನೆಯಲ್ಲ, ತಮ್ಮಲ್ಲಿ ಕೌಶಲ್ಯ ಕೂಡ ಅಗತ್ಯವಾಗಿದೆ. ಸ್ಪರ್ಧಾತ್ಮಕ ಯುಗದಲ್ಲಿ ಕೌಶಲ್ಯಕ್ಕೆ ಹೆಚ್ಚಿನ ಆದ್ಯತೆಯಿದೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ಕೌಶಲ್ಯ ಪ್ರಮುಖ ಪಾತ್ರ ವಹಿಸುತ್ತಿದೆ. ಗಾಣಿಗ ಸಮಾಜ ಬಡ ವಿದ್ಯಾರ್ಥಿಗಳಿಗೆ ಆರ್ಥಿಕ ಶಕ್ತಿ ನೀಡುವ ಮೂಲಕ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡಬೇಕು ಎಂದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಜಿಎಸ್ ನ್ಯಾಮಗೌಡ ಮಾತನಾಡಿ, ನಗರದಲ್ಲಿ ದೇಶಗತಿ ಹಿರಿತನ ನಮ್ಮಲ್ಲಿದೆ. ಗಾಣಿಗ ಸಮಾಜ 1994ರಿಂದ ಸಂಸ್ಥೆಯಾಗಿ ಸೇವೆ ಸಲ್ಲಿಸುತ್ತಿದೆ. ಇಂದಿನ ದಿನಮಾನದಲ್ಲಿ ಸಂಘಟನೆ ಅಗತ್ಯ ಆಗಿದೆ. ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ತುಂಬಲಿದೆ. ಗಾಣಿಗ ಸಮಾಜ ನೆರೆಹೊರೆಯವರನ್ನು ಪ್ರೀತಿಸುವ ಸಮಾಜವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಶೇ 90ಕ್ಕಿಂತ ಹೆಚ್ಚು ಅಂಕ ಪಡೆದ 120ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. 17 ವಿಶೇಷ ಸಾಧಕರಿಗೆ ಪ್ರಶಸ್ತಿ ನೀಡ ಸನ್ಮಾನಿಸಲಾಯಿತು. ಹಿರಿಯ ನ್ಯಾಯವಾದಿ ಎನ್.ಎಸ್. ದೇವರವರ ಮಾತನಾಡಿದರು. ಸಿದ್ಧಕ್ಷೇತ್ರದ ಸಿದ್ದಮುತ್ತಯ್ಯ ಸಾನ್ನಿಧ್ಯ ವಹಿಸಿದ್ದರು. ಗಾಣಿಗ ಸಮಾಜದ ಅಧ್ಯಕ್ಷ ಕೆ. ಕೆ. ತುಪ್ಪದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ನಗರಸಭೆ ಅಧ್ಯಕ್ಷ ಪರಮಾನಂದ ಗವರೋಜಿ, ಸಿಪಿಐ ಮಲ್ಲಪ್ಪ ಮಡ್ಡಿ, ಸಂಗಪ್ಪ ದಡ್ಡಿಮನಿ, ಸಿದ್ರಾಮ ಜಂಬಗಿ, ಚಂದ್ರಶೇಖರ ಮಂಡೇಗಾರ, ಪಶು ವೈದ್ಯಾಧಿಕಾರಿ ರಾಜ್ಕುಮಾರ ನಾಗರಹಳ್ಳಿ, ಪೌರಾಯುಕ್ತ ಜ್ಯೋತಿ ಗಿರೀಶ, ಗಾಣಿಗ ನೌಕರರ ಸಂಘದ ಅಧ್ಯಕ್ಷ ಜಗದೀಶ ಪಾಸೋಡಿ, ಗಾಣಿಗ ಸಮಾಜದ ಯುವ ಘಟಕ ಅಧ್ಯಕ್ಷ ವೀರೇಂದ್ರ ಕಲೂತಿ, ಗಾಣಿಗ ಸಮಾಜದ ಮಹಿಳಾ ಘಟಕ ಅಧ್ಯಕ್ಷೆ ಶಾಂತಾ ನ್ಯಾಮಗೌಡ, ಗಾಣಿಗ ಸಮಾಜದ ಮಹಿಳಾ ಯುವ ಘಟಕ ಅಧ್ಯಕ್ಷೆ ರಾಜಶ್ರೀ ನ್ಯಾಮಗೌಡ, ಮಲ್ಲಿಕಾರ್ಜುನ ನಿಂಗನೂರ, ನಾಗಪ್ಪ ಮುತ್ತಕ್ಕನವರ ಸಹಿತ ಹಲವರು ಇದ್ದರು.
ಇದು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಬಹಳಷ್ಟು ಜನ ನಾವು ನೋಡ್ತೀವಿ, ಕೆಲವೊಂದಿಷ್ಟು ಸ್ಪೋರ್ಟ್ಸ್ ಮಾಡ್ತೇವೆ, ಕೆಲವೊಂದಿಷ್ಟು ಸ್ಪೋರ್ಟ್ಸ್ ಮಾಡಂಗಿಲ್ಲ. ಆದ್ರೆ ಈ ಕಾರ್ಯಕ್ರಮ 16 ವರ್ಷದಿಂದ ನಿರಂತರವಾಗಿ ಮಾಡ್ತಾ ಬಂದಿದ್ರಿಂದ ಅದಕ್ಕೂ ಕೂಡ ನಾವೆಲ್ಲರೂ ಹೆಮ್ಮೆ ಪಡುವಂತ ಸಂಗತಿ. ಮತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಆಕ್ಚುಲಿ ಮಾತಿನಲ್ಲಿ ನಾವು ಸಲಹೆ ಕೊಡ್ಬೇಕು ಅಂತ ಮಾಡ್ಕೊಂಡಿದ್ದೀವಿ. ಆದ್ರೆ ನಾವು ಸಲಹೆ ಕೊಡೋಕ್ಕಿಂತ ಪೂರ್ವದಲ್ಲೇ ನಮ್ಮೆಲ್ಲ ಹಿರಿಯರು ಮತ್ತೆಲ್ಲ ನಮ್ಮ ನೌಕರ ಸಂಘದ ಬಳಗದವರು ಅದನ್ನ ಚಿಂತನೆ ಮಾಡಿ ಏನ್ ಮಾಡಬೇಕು ಅಂತಂದ್ರೆ, ಬರೀ ಗಾಣಿಗ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಷ್ಟೇ ನಾವು ಪ್ರೋತ್ಸಾಹಿಸುವಂತ ಕೆಲಸ ಆಗಬಾರ್ದು, ಇತರೆ ಸಮಾಜದ ಮಕ್ಕಳು ಕೂಡ ಪ್ರೋತ್ಸಾಹಿಸುವಂತ ಕೆಲಸ ಮಾಡ್ಬೇಕು ಅಂತ ಹೇಳಿ ಚಿಂತನೆ ಮಾಡಿದ್ರೆ ಇದು ಅತ್ಯಂತ ಶ್ಲಾಘನೀಯವಾದಂತ ಕಾರ್ಯ ಅಂತ ನಾನು ಹೇಳ್ಬೇಕಾಗ್ತದೆ. ಯಾಕಂತಂದ್ರೆ ಒಂದ್ ಕಡೆ ನಾವು ಸಮಾಜದ ಬಗ್ಗೆ ಚಿಂತನೆ ಮಾಡಿದ್ರೆ, ಇನ್ನೊಂದ್ ಕಡೆ ಸಮಾಜ ಅಂತಂದಾಗ ಎಲ್ಲಾ ಜಾತಿ ಧರ್ಮದವರು ಕೂಡ ಬೇಕಾಗ್ತಾರೆ. ಯಾವ ರೀತಿ ನಾವು ಸಮಾಜದ ಒಂದಾಗಬೇಕು, ಅದೇ ರೀತಿ ಸಮಾಜದ ನಾವು ಇನ್ನಿತರ ಜಾತಿ ಧರ್ಮದವ್ರ ಜೊತೆಗೂ ಕೂಡ ಒಂದು ಒಳ್ಳೆ ಬಾಂಧವ್ಯ ಇಟ್ಕೊಂಡು ಹೋದಾಗ ನಮ್ಮಿಂದ ಒಂದು ಸಮಾಜದ ಒಂದು ಒಳ್ಳೆ ಸಂದೇಶ ಕೊಟ್ಟಂಗೆ ಆಗ್ತೈತಿ. ಆ ನಿಟ್ಟಿನಲ್ಲಿ ತಾವೇನೋ ಕೆಲಸವನ್ನು ಮಾಡಿದ್ದೀರಿ, ಬಹಳ ಒಂದು ಒಳ್ಳೆ ಕಾರ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಕುರಿತಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತೇನು ನೀವು ಈ ಅಭಿನಂದನಾ ಇದು ಸನ್ಮಾನಕ್ಕೆ ಅರ್ಹರಾಗಿದೆ. ಇದು ನಿಮ್ಮ ಜೀವನದ ಒಂದು ಮೊದಲನೇ ಹಂತ ಇದೆ. ಈ ಮೊದಲನೇ ಹಂತದಲ್ಲಿ ನೀವು ಸಾಕಷ್ಟು ಯಶಸ್ವಿ ಆಗಿದ್ದೀರಿ. ಆದ್ರೆ ಇಷ್ಟಕ್ಕೆ ನಿಮ್ಮ ಜೀವನ ಮುಗಿದು ಹೋಗೋದಿಲ್ಲ. ಇನ್ನೂ ನಿಮ್ಮ ಜೀವನದಲ್ಲಿ ಯಶಸ್ವಿ ಕಾಣ್ಬೇಕಾದ್ರೆ ಇಂಥ ಹಲವಾರು ಹಂತಗಳಲ್ಲಿ ನೀವು ಯಶಸ್ವಿ ಆಗ್ಬೇಕಾದ್ರೆ ನಿಮ್ಮಲ್ಲಿ ನೀವು ಒಂದು ಡಿಸಿಪ್ಲಿನ್ ಅನ್ನ ನೀವು ಇಟ್ಕೊಳ್ಬೇಕಾಗ್ತದೆ. ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಒಂದು ಸಣ್ಣ ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತೀನಿ. ನಮ್ಗೆಲ್ಲರಿಗೂ ಸಚಿನ್ ತೆಂಡೂಲ್ಕರ್ ಬರ್ತದಲ್ಲ, ಯಾರಿಗೆ ಸಚಿನ್ ತೆಂಡೂಲ್ಕರ್ ಬರ್ತದೆ ಹೇಳಿ? ಕೈ ಎತ್ತಿ ನೋಡೋಣ.